kgf ತಾಲೂಕಿನಲ್ಲಿ ಇವತ್ತು ಒಂದಷ್ಟು ರೌಡಿಗ ರೌಡಿಗಳ ಹಾವಳಿ ದಿನನಿತ್ಯ ಹೆಚ್ಚಾಗ್ತಾ ಇರೋದರ ಕಾರಣ ಜೋ ಜೋಸಫ್ ಮತ್ತು ಅವರ ಸಂಗಡಿಗರು ಅವರು ಇಲೀಗಲ್ ಆಗಿ I T I ನಡೆಸ್ತಾ ಇದ್ದಾರೆ ಅಂತ ನಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರವಾಗಿ ಈಗ ಈಗಾಗಲೇ ಅವರ ವಿರುದ್ಧ ಸುಮಾರು ಕೇಸುಗಳು ದಾಖಲೆ kgf ಜಿಲ್ಲಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅದ ಅದರ ಬೇಸ್ ಮೇಲೆ ನಮ್ಮ ಉರಿಗಂ ಪೊಲೀಸ್ ಅಧಿಕಾರಿಗಳು ಎಫ್ ಐ ಆರ್ ಅನ್ನ ದಾಖಲೆ ಮಾಡಿರ್ತಾರೆ. ಹಾಗೆ ಅವರ ಹಾಸ್ಪಿಟ್ಲ್ಗೆ ಹೋದ ನಂತರ ಮರು ಹಾಸ್ಪಿಟ್ಲ್ ಹತ್ರ ಹೋಗಿ ಅವ್ರ ಮೇಲೆ ಹಲ್ಲೆ ಮಾಡಿರೋದು ಕಂಡು ಬಂದಾಗ kgf ಅಲ್ಲೂ ಸಹ ಒಂದು ಎಫ್ ಐ ಆರ್ ದಾಖಲೆ ಆಗಿರುತ್ತೆ. ರೌಡಿ ಲಿಸ್ಟ್ ಇಲ್ಲ ಅಂದ್ರೆ ಕೂಡಲೇ ಆತನ ರೌಡಿ ಲಿಸ್ಟ್ ಸೇರಿಸಬೇಕು. ಈ ತರ ಹಲ್ಲೆಗಳು ಮಾಡೋಂಥದ್ದು ಯಾರೇ ಆಗಿರ್ಲಿ ಅವ್ರನ್ನ ಪೊಲೀಸ್ ಇಲಾಖೆ ಅದ್ವಸ್ತ್ ತಗೋಬೇಕು ಅಂತ ಎಲ್ಲ ನಾಗರಿಕರಲ್ಲಿ ಇವತ್ತು ಏನು karnataka rakshnavedikeಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುನಿರಾಜು, ವಿ ಮುನಿರಾಜು ನನ್ನ ಹೆಸರು. ಇವತ್ತು ಏನು ನಿನ್ನೆ ಬೆಳಗ್ಗೆ ನಡೆದಂತ ಒಂದು ಘಟನೆಯ ವಿಚಾರವಾಗಿ ಇವತ್ತು ನಮ್ಮ ಮಾಧ್ಯಮದ ಮಿತ್ರರ ಮುಂದೆ ಬಂದು ನಾನು ಹೇಳಿಕೆ ಕೊಡೋದಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಏನು ನಮ್ಮ ಚಿನ್ನ ಕೊಟ್ಟಂತ ಈ ಸುಂದರವಾದಂತ kgf ತಾಲೂಕಿನಲ್ಲಿ ಇವತ್ತು ಒಂದಷ್ಟು ರೌಡಿಗ ರೌಡಿಗಳ ಹಾವಳಿ ದಿನನಿತ್ಯ ಹೆಚ್ಚಾಗ್ತಾ ಇರೋದ್ರ ಕಾರಣದಿಂದ ಇವತ್ತು ಮಾಧ್ಯಮದ ಮುಖಾಂತರ ಬಂದು ನಾವು ಹೇಳಿಕೆ ಕೊಡುವ ಒಂದು ಸಂದರ್ಭ ಬಂದ ಆದ ಕಾರಣ ಇವತ್ತು ಏನು ನಿನ್ನೆ ನಮ್ಮ ಒಬ್ಬ karnataka rakshnavedikeಯ ನಮ್ಮಲ್ಲಿರುವಂತ ಒಬ್ಬ ಕಾರ್ಯಕರ್ತ kgf ಭಾಗದಲ್ಲಿ ಏನು ಅದು ಕೇಂದ್ರ ಸರ್ಕಾರ ಆಧೀನದಲ್ಲಿರತಕ್ಕಂಥ bgml ಭಾಗದಲ್ಲಿ ಬರುವಂತ ಒಂದು ಫಿಟ್ನೆಸ್ ಜಿಮ್ ಅನ್ನ ನಡೆಸ್ತಕ್ಕ ನಡ್ಸ್ಕೊಂಡು ಹೋಗ್ತಾ ಇರತಕ್ಕಂಥದ್ದು. ಆ ಒಂದು ಸಂದರ್ಭದಲ್ಲಿ ಇವತ್ತು ಏನು ಜೋ ಜೋಸಫ್ ಮತ್ತು ಅವರ ಸಂಗಡಿಗರು ಅವರು ಇಲೀಗಲ್ ಆಗಿ I T I ನಡೆಸ್ತಾ ಇದ್ದಾರೆ ಅಂತ ನಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರವಾಗಿ ಈಗ ಈಗಾಗಲೇ ಅವರ ವಿರುದ್ಧ ಸುಮಾರು ಕೇಸುಗಳು ದಾಖಲೆ ಆಗಿದ್ದಾವೆ. ಅಂತ ಮನುಷ್ಯ ಬಂದು ನನಗೆ ನೀನು ಬಾಡಿಗೆ ಕೊಡ್ಬೇಕು, ಇದು ನನಗೆ ಸಂಬಂಧಪಟ್ಟಿರೋಂಥದ್ದು, ನೀನ್ ಬಾಡಿಗೆ ಕೊಟ್ಟಿಲ್ಲ ಅಂದ್ರೆ ನೀನ್ ಖಾಲಿ ಮಾಡ್ಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಇಲ್ಲ ನಾವು ಬಾ ನೀ bgmlಗೆ ನಾವೇನಿದೆ ಅದನ್ನ ಕಟ್ತೀವಿ, ನಿಮ್ಗೆ ಕೊಡಕ್ ಆಗಲ್ಲ ಅಂತ ಒಂದು ಹೇಳಿಕೆ ಕೊಟ್ಟಾಗ ಅವ್ರ ಮೇಲೆ ಹಲ್ಲೆ ನಡೆಸಿರೋಂತ ಸನ್ನಿವೇಶಗಳು ನಡೆದಿದೆ. ಅವರು ಏನು ಇವಾಗ ನಮ್ಮ ಜಿಲ್ಲಾ ಆಸ್ಪತ್ರೆ, kgf ಜಿಲ್ಲಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅದ ಅದರ ಬೇಸ್ ಮೇಲೆ ನಮ್ಮ ಉರಿಗಂ ಪೊಲೀಸ್ ಅಧಿಕಾರಿಗಳು ಎಫ್ ಐ ಆರ್ ಅನ್ನ ದಾಖಲೆ ಮಾಡಿರ್ತಾರೆ. ಹಾಗೆ ಅವರ ಹಾಸ್ಪಿಟ್ಲ್ಗೆ ಹೋದ ನಂತರ ಮರು ಹಾಸ್ಪಿಟ್ಲ್ ಹತ್ರ ಹೋಗಿ ಅವ್ರ ಮೇಲೆ ಹಲ್ಲೆ ಮಾಡಿರೋದು ಕಂಡು ಬಂದಾಗ kgf ಅಲ್ಲೂ ಸಹ ಒಂದು ಎಫ್ ಐ ಆರ್ ದಾಖಲೆ ಆಗಿರುತ್ತೆ. ದಾಖಲೆ ಅವರು ಏನು ರೆಫರೆನ್ಸ್ಗಳು ಇಟ್ಕೊಂಡಿದ್ರು ಅದರ ಮುಖಾಂತರ ಅವರು ಹೊಡೆದಿರೋದು ಅಲ್ಲಿ ನೋಡಿರತಕ್ಕಂಥವ್ರು ಹೇಳಿರೋದು ಎಫ್ ಐ ಆರ್ ಅಲ್ಲಿ ದಾಖಲೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಅವ್ರನ್ನ ಕೂಡಲೇ ಬಂಧಿಸಬೇಕು. ಬಂಧಿಸಿ ಯಾಕೆ ಅವರು ಕಾನೂನು ಕಾನೂನನ್ನ ಕೈಗೆತ್ಕೊಂತಾರೆ? ಇಡೀ kgf ಭಾಗದಲ್ಲಿ ಕಾನೂನನ್ನ ಪ್ರತಿಯೊಬ್ಬರು ಕೈಗೆತ್ಕೊಂತ ಇದ್ದಾರೆ. ದಯವಿಟ್ಟು ನಾವು ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ಕೊಳೋದು ಏನಂದ್ರೆ, ದಯವಿಟ್ಟು ಬೇರೆಯವರು ಕಾನೂನನ್ನ ಕೈಗೆತ್ಕೊಳ್ಳೋದಕ್ಕೆ ಬಿಡಬಾರ್ದು. ಅದಕ್ಕೆ ಆದಂತ ಪೊಲೀಸ್ ಇಲಾಖೆ ಇದೆ, ಸಂಬಂಧಪಟ್ಟಂತವ್ರು ಇದ್ದಾರೆ. ಏನಾದ್ರೂ ಸಮಸ್ಯೆ ಇದ್ರೆ ಅವ್ರು ಹೋಗಿ B G M L C ಒಗಳಿದ್ದಾರೆ, ಅವ್ರು ದೂರ್ ಕೊಡ್ಬೋದಾಗಿತ್ತು, ಇಲ್ಲ ಪೊಲೀಸ್ ಸ್ಟೇಷನ್ ಬಂದು ದೂರ್ ಕೊಡ್ಬೋದಾಗಿತ್ತು. ಅವ್ರ ಮೇಲೆ ಹಲ್ಲೆ ಮಾಡೋ ಅಂತ ಕೆಲಸ ಮಾಡಬಾರ್ದಾಗಿತ್ತು. ಈಗಾಗಲೇ ಅವ್ರದ್ದು I T ಭಾಗದಲ್ಲಿ ಸುಮಾರು ಹಗರಣಗಳು, ನಮ್ಮ ಹತ್ರನೂ ಒಂದ್ ಮೂರ್ನಾಲ್ಕು ಜನ ಹುಡುಗರು ಬಂದಿದ್ರು. ಏನು ಅಂದ್ರೆ, ಸರ್ ನಾವು ಎಕ್ಸಾಮ್ ಬರ್ದ್ಬಿಟ್ಟು ಹೋಗ್ತೀವಿ, ಪಾಸ್ ಮಾಡ್ತಾರೆ, ಮತ್ತೆ ನಾವು ಟಿ ಸಿ ಇದು ಮಾರ್ಕ್ಸ್ ಕಾರ್ಡ್ಗೆ ಹೋದಾಗ ನಮ್ಗೆ ಹಣ ಕೊಡ್ಬೇಕಂತ ಒತ್ತಾಯ ಮಾಡ್ತಾರೆ ಅನ್ನೋ ಸನ್ನಿವೇಶಗಳು ಬಂದಿತ್ತು. ಒಂದು ಕ್ಷಣದಲ್ಲಿ ಅವರು ಫೋನ್ ಮುಖಾಂತರ ಮಾಡಿದಾಗ ಒಬ್ಬ ಅದೇ ಏನು ಜೋಸಫ್ ಅನ್ನೋರು ಮೂರ್ ಸಾವಿರ ತಗೊಂಡು ಬಿಟ್ಟು ಕೊಟ್ ಕಳ್ಸಿದ್ರು. ಆದ ಕಾರಣ ಏನು ಆತ್ನು ರೌಡಿ ಲಿಸ್ಟ್ ಇದಾನ ಏನೋ ಗೊತ್ತಿಲ್ಲ ನಮ್ಗೆ. ಅದನ್ನ ರೌಡಿ ಲಿಸ್ಟ್ ಇಲ್ಲ ಅಂದ್ರೆ ಕೂಡಲೇ ಅದನ್ನ ರೌಡಿ ಲಿಸ್ಟ್ ಸೇರಿಸ್ಬೇಕು. ಈ ತರ ಹಲ್ಲೆಗಳು ಮಾಡೋ ಅಂತದ್ದು ಯಾರೇ ಆಗಿರ್ಲಿ ಅವ್ರನ್ನ ಪೊಲೀಸ್ ಇಲಾಖೆ ಅದ್ವಸ್ತ್ ತಗೋಬೇಕು ಅಂತ ನಾನು ಏನ್ ಈಗ ನಮ್ಮ ಸಿ ಐ ಅವರು ಎಫ್ ಐ ಆರ್ ಮಾಡಿದ್ದಾರೆ. ನಾಳೆ ಈ ನಾವು ಎಲ್ಲ ಸೇರಿ ಕರವೇಯವರೆಲ್ಲ ಸೇರಿ ಅವ್ರ ಮೇಲೆ ಮಾನ್ಯ ಎಸ್ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ನಾವು ಮನವಿ ಕೊಡ್ತೀವಿ. ಅವ್ರನ್ನ ಕೂಡಲೇ ಬಂಧಿಸ್ಬೇಕು, ಅವ್ರ ಮೇಲೆ ರೌಡಿ ಶೀಟ್ರು ಓಪನ್ ಮಾಡ್ಬೇಕು. ಇಂಥವ್ರಿಗೆ ಒಬ್ರಿಗೋ ಇಬ್ರಿಗೋ ಮಾಡಿದ್ರೆ ಈ ಭಾಗದಲ್ಲಿ ಎಲ್ಲರಿಗೂ ಭಯ ಬಣ್ಣುತ್ತೆ ಅನ್ನೋ ಉದ್ದೇಶದಿಂದ ಈ ನಮ್ಮ ಪೊಲೀಸ್ ಇಲಾಖೆಗೆ ನಾವು ಮನವಿ ಮಾಡ್ಕೊಂತ ಇದ್ದೀವಿ.